ಸುದ್ದಿ ಕುಂಬಳಗೂಡದಿಂದ ಬಂದಿದ್ದೀನಿ. ಸುದೀಪ್ ಸರ್ ಇವತ್ತು ಬರ್ತಡೇ, ಅವ್ರನ್ನ ನೋಡ್ಕೊಂಡು ಫೋಟೋ ತೆಗಿಸ್ಕೊಂಡು ಹೋಗೋಕ ಅಂತ ಬಂದಿದ್ದೀನಿ. ಹ್ಮ್, ತುಂಬಾನೇ ಖುಷಿ ಆಯ್ತದೆ ಸುದೀಪ್ ಸರ್ ನೋಡಿ. ದೂರದಲ್ಲಿ ನೋಡಿದೀನಿ, ಆ, ಹತ್ರದಲ್ಲಿ ನೋಡ್ಬೇಕು ಅಂತ ತುಂಬಾನೇ ಇಷ್ಟ. ಅವ್ರಂದ್ರೆ ಇಷ್ಟ. ಅವ್ರ ಸಿನಿಮಾಗಳನ್ನೆಲ್ಲ ನೋಡಿದೀನಿ. ನಾವಿರೋದು ಇಲ್ಲಿ ಕೆಂಗೇರಿ, ಅಲ್ಲಿಂದ ಬಂದಿದ್ದೀವಿ.
ಎಷ್ಟನೇ ಸಲ ಇದು ಸುದೀಪ್ ಸರ್ನ ನೋಡೋದು ಫಸ್ಟ್ ಟೈಮ್?
ನಾವು ಹೋದ ವರ್ಷ ಬಂದಿದ್ನು ಸರ್. ಅವಾಗ ಮನೆ ಹತ್ರ ಬಂದಿದ್ನು, ಸಿಗ್ಲಿಲ್ಲ ಅವರು ಫೋಟೋಕ್ಕೆ. ಮತ್ತೆ ನಾವು ಮಧ್ಯಾಹ್ನ ಬಂದು ನಾನು ನಮ್ಮ ಯಜಮಾನ್ರು ಬಂದಿದ್ರು. ನೈಟು ಎಂಟು ಗಂಟೆಲಿ ಹೋಗಿದೀವಿ, ಸಿಗ್ಲೇ ಇಲ್ಲ. ಅದಕ್ಕೆ ಸರಿ ಬೆಳಗ್ಗೆನೆ ಬಂದಿದೀವಿ. ನಮ್ಮ ಯಜಮಾನ್ರು ಬರ ಇಲ್ಲ ನಮ್ಮ ಯಜಮಾನ್ರು ಬರಕ್ಕಾಗ್ಲಿಲ್ಲ, ಅವ್ರು ಆಫೀಸ್ಗೆ ಹೋಗಿದ್ದಾರೆ.
ಯಜಮಾನರು ಬಿಟ್ಟು ಒಬ್ಬರೇ ಫೋಟೋ ತಗೊಳಕ್
ನನ್ನ ಫ್ರೆಂಡ್ ಜೊತೆ ಹೋಗಿದ್ ಬಮ್ಮ ಅಂತ ಅವರೇ ಕಳಿಸಿದ್ದು. ಹಾ, ಅವರೇ ಕಳಿಸಿದ್ದು.
ನೋಡಿದ್ರ ಸುದೀಪ್ ಸರ್ನ?
ಇವಾಗ ನೋಡಿದೀನಿ ಸರ್ ದೂರದಲ್ಲಿ, ಇನ್ ಹತ್ರದಲ್ಲಿ ನೋಡ್ಬಿಟ್ಟು ಫೋಟೋ ತೆಗೆಸ್ಕೋಬೇಕು. ಸರಿ, thank you. ಕುಂಬಳಗೂಡದಿಂದ ಬಂದಿದ್ದೀನಿ. ಸುದೀಪ್ ಸರ್ ಇವತ್ತು ಬರ್ತಡೇ, ಅವ್ರನ್ನ ನೋಡ್ಕೊಂಡು ಫೋಟೋ ತೆಗಿಸ್ಕೊಂಡು ಹೋಗೋಕ ಅಂತ ಬಂದಿದ್ದೀನಿ. ಹ್ಮ್, ತುಂಬಾನೇ ಖುಷಿ ಆಯ್ತದೆ ಸುದೀಪ್ ಸರ್ ನೋಡಿ. ದೂರದಲ್ಲಿ ನೋಡಿದೀನಿ, ಆ, ಹತ್ರದಲ್ಲಿ ನೋಡ್ಬೇಕು ಅಂತ ತುಂಬಾನೇ ಇಷ್ಟ. ಅವ್ರಂದ್ರೆ ಇಷ್ಟ. ಅವ್ರ ಸಿನಿಮಾಗಳನ್ನೆಲ್ಲ ನೋಡಿದೀನಿ. ನಾವಿರೋದು ಇಲ್ಲಿ ಕೆಂಗೇರಿ, ಅಲ್ಲಿಂದ ಬಂದಿದ್ದೀವಿ.
ಎಷ್ಟನೇ ಸಲ ಇದು ಸುದೀಪ್ ಸರ್ನ ನೋಡೋದು ಫಸ್ಟ್ ಟೈಮ್?
ನಾವು ಹೋದ ವರ್ಷ ಬಂದಿದ್ನು ಸರ್. ಅವಾಗ ಮನೆ ಹತ್ರ ಬಂದಿದ್ನು, ಸಿಗ್ಲಿಲ್ಲ ಅವರು ಫೋಟೋಕ್ಕೆ. ಮತ್ತೆ ನಾವು ಮಧ್ಯಾಹ್ನ ಬಂದು ನಾನು ನಮ್ಮ ಯಜಮಾನ್ರು ಬಂದಿದ್ರು. ನೈಟು ಎಂಟು ಗಂಟೆಲಿ ಹೋಗಿದೀವಿ, ಸಿಗ್ಲೇ ಇಲ್ಲ. ಅದಕ್ಕೆ ಸರಿ ಬೆಳಗ್ಗೆನೆ ಬಂದಿದೀವಿ. ನಮ್ಮ ಯಜಮಾನ್ರು ಬರ ಇಲ್ಲ ನಮ್ಮ ಯಜಮಾನ್ರು ಬರಕ್ಕಾಗ್ಲಿಲ್ಲ, ಅವ್ರು ಆಫೀಸ್ಗೆ ಹೋಗಿದ್ದಾರೆ.
ಯಜಮಾನರು ಬಿಟ್ಟು ಒಬ್ಬರೇ ಫೋಟೋ ತಗೊಳಕ್
ನನ್ನ ಫ್ರೆಂಡ್ ಜೊತೆ ಹೋಗಿದ್ ಬಮ್ಮ ಅಂತ ಅವರೇ ಕಳಿಸಿದ್ದು. ಹಾ, ಅವರೇ ಕಳಿಸಿದ್ದು.
ನೋಡಿದ್ರ ಸುದೀಪ್ ಸರ್ನ?
ಇವಾಗ ನೋಡಿದೀನಿ ಸರ್ ದೂರದಲ್ಲಿ, ಇನ್ ಹತ್ರದಲ್ಲಿ ನೋಡ್ಬಿಟ್ಟು ಫೋಟೋ ತೆಗೆಸ್ಕೋಬೇಕು. ಸರಿ, thank you.